Hi friends, good morning. So welcome back to my channel. So ನಿನ್ನೆ ಅಂತೂ ಸಿಕ್ಕಾಪಟ್ಟೆ ನಾನು ಒಂಥರ ನರ್ಕ ನೋಡಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಸೊ ನಂತರ ನರ್ಕ ಯಾರಿಗೂ ಬೇಡ ಅಂತಲೇ ಅನಿಸುತ್ತೆ ನಿಜವಾಗ್ಲೂ. ಇವತ್ತು ಕೂಡ ಒಂದು 7:30 7:45ಗೆ ಎದ್ದಿದ್ದು. ಬಟ್ ಸಂಡೇ ಆಗಿರೋದ್ರಿಂದ ಆಫೀಸಿಗೆ ರಜಾ ಹಾಕೊಂಡು ನೀಡೇನಿಲ್ಲ. ಸಂಡೇ ಆಗಿಲ್ಲ ಅಂದರೆ ಪಕ್ಕ ರಜಾ ಹಾಕ್ತಿದ್ದೆ. ಸೊ ಫುಲ್ಲು ಸುಸ್ತು ನನಗೆ ನಿನ್ನೆ, ಫುಲ್ ಚಿಲ್ಸು, ಕುತ್ಕೊಳ್ಳೋಕ್ಕಾಗ್ತಿಲ್ಲ, ತಲೆಭಾರ ಎಲ್ಲ ಆಗ್ತಾಯಿತ್ತು. ಸೊ ನಿನ್ನೆದು ಕೂಡ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಏನಾಗಿದೆ ಅಂತಲೂ. ಸೊ ಅದು ನಿಮಗೆ ರಿಯಾಲಿಟಿ ತೋರಿಸಿದ್ರೇ ಅಲ್ವಾ, ಅದು ಹೋಗಿ ವೀಡಿಯೋ ನೋಡ್ಕೊಂಡು ಬನ್ನಿ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಬಟ್ ಒಂದು ಸ್ವಲ್ಪ ಕೆಮ್ಮು ಕಫ ಆಗ್ತಿದೆ ಅಷ್ಟೆ. ಕೆಮ್ಮಿದೆ, ಒಂಚೂರು ಕೆಮ್ಮಿದೆ, ಕಫ ಆಗ್ತಿದೆ ತುಂಬ. ಸೊ ಸಾಲ್ಟ್ ವಾಟರ್ ಗಾರ್ಗ್ಲಿಂಗ್ ಎಲ್ಲ ಮಾಡ್ಕೋಬೇಕು. ಬೆಳಗ್ಗೆನೇ ಆಯಿತು, ಒಂದು ಸಲ 3 ಟೈಮ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಮಲ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸಲ, ಎದ್ದಿದ ತಕ್ಷಣ ಒಂದು ಸಲ, ಮಧ್ಯಾಹ್ನ ಒಂದು ಸಲ. ಅಪ್ಪ ಇವಾಗ ಇಡ್ಲಿ ತರಕ್ಕೆ ಹೋದರು, ನನ್ನ ಕೈಲಿ ಏನೂ ಆಗ್ತಾನೇ ಇಲ್ಲ ಮಾಡೋಕ್ಕೆ ತಿಂಡಿ. ಅಮ್ಮನೇ ಮೊಸೊಕ್ಕೆಲ್ಲ ರೆಡಿ ಮಾಡಿದ್ದಾರೆ, ನಾನು ಸ್ವಲ್ಪ ಒಗ್ಗರಣೆ ಏನೋ ಹಾಕ್ಬೇಕಷ್ಟೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತಲ್ಲ, ಅದನ್ನು ಕಟ್ ಮಾಡ್ತಾಯಿದ್ದೆ. ಸುಮ್ಮನೆ ಕೂತ್ಕೊಳ್ಳೋಕ್ಕೂ ಆಗಲ್ಲ ಅಲ್ವ, ಏನೋ ಒಂದು ಚಿಕ್ಕ ಕೆಲಸ ಆದರೂ ಮಾಡಬೇಕು, ಇಲ್ಲಾಂದರೆ ನನಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಎಲ್ಲ ಅವರೇ ಮಾಡ್ತಿರ್ತಾರಲ್ವ, ಹಾಗಾಗಿ. ಪ್ರಕುಲಿಗೆ ಪಾಪ ಎಕ್ಸಾಮ್ಸ್ ಬೇರೆ, ಅದು ಮ್ಯಾಥ್ಸು, ಅದೊಂದು ಟೆನ್ಷನ್ನು ನನಗೆ. ಥಿಯರಿ ಇದ್ದಿದ್ರೆ ಅದೊಂದು. ಹೆಂಗೋ ನಮ್ಮ ಅಪ್ಪನೇ ಓದಿಸ್ತಿದ್ದಾರೆ, ಕ್ವಶನ್ಸ್ ಎಲ್ಲ ಹಾಕಿಸ್ಬಿಟ್ಟು. ಓಕೆ, ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಓದಿಸ್ಬೇಕು ಕೂತ್ಕೊಂಡು. ಬಟ್ ಒಂದು ಸ್ವಲ್ಪ ಆಯಾಸ ಅನ್ನೋ ಥರ ಆಗ್ತಿದೆ ನನಗೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ರಾತ್ರಿ ಫುಲ್ಲು ಮಳೆ ತುಮಕೂರಲ್ಲಿ. ನನಗೆ ಒಂದು ಕಡೆ ಸುಸ್ತಲ್ಲಿದ್ದೀನಿ, ಒಂದು ಕಡೆ ಫುಲ್ ನಿದ್ದೆಲಿದ್ದೀನಿ, ಟಯರ್ಡಾಗಿ ಹೋಗ್ಬಿಟ್ಟಿದ್ದೀನಲ್ಲ. ಸೌಂಡು ಹಂಗೆ ಕೇಳಿಸ್ತೈತೆ. ಎಷ್ಟು ಜೋರಾಗಿ ಮಳೆ ಬಂದಿದ್ದರೆ ನನಗೆ ಆ ಸುಸ್ತು ಅಷ್ಟು ನಿದ್ದೆಲೂ ಕೇಳಿಸಿರ್ಬೇಕು ನೋಡಿ. ಅಷ್ಟು ಸುಸ್ತಲ್ಲೂ ಕೇಳಿಸಿದ ನನಗೆ, ಅಷ್ಟು ನಿದ್ದೆಲೂ ಕೇಳಿಸಿ ಅಂದರೆ ಎಷ್ಟು ಜೋರಾಗಿ ಬಂದಿರಬೇಕು ಮಳೆ ಅಲ್ವಾ. ಈವನ್ 7 ಗಂಟೆಯಲ್ಲೂ ಕೂಡ ಮಳೆ ಬರ್ತಾಯಿತ್ತು. ನಾನು 7:45ಗೆನೋ ಇದ್ದಿದ್ದು, 7 ಗಂಟೆಯಲ್ಲೂ ಕೂಡ ಮಳೆ ಬರ್ತಾಯಿತ್ತು. ನಿಂತೋಯ್ತು ಸಡನ್ನಾಗಿ ನೋಡಿ ಎಷ್ಟು ಬಿಸಿಲು ಬರ್ತಿದೆ. ಯಪ್ಪ, ಸಖತ್ತಾಗಿ ಬಂತು ತುಮಕೂರಲ್ಲಿ ಮಳೆ ಮಾತ್ರ. ಆಲ್ಮೋಸ್ಟ್ ಒಂದು 12 ಗಂಟೆ 1 ಗಂಟೆಯಿಂದನೂ ಸ್ಟಾರ್ಟ್ ಆಗಿದೆ ಅಂತ ಅನಿಸುತ್ತೆ. ನಾನು ಟೈಮ್ ನೋಡಲಿಲ್ಲ, ಸುಮಾರು ನಾನು 9 ಗಂಟೆಗೆ ಮಲ್ಕೊಂಡ್ಬಿಟ್ಟೆ ಟ್ಯಾಬ್ಲೆಟ್ಸ್ ಎಲ್ಲ ಹಾಕ್ಕೊಂಡು. ಆಗಲಿಂದ ಶುರುವಾಗಿರೋದು ಕಂಟಿನ್ಯೂಸ್ ಆಗಿ ಬರ್ತಿದೆ. ನನಗೆ ಫುಲ್ ನಿದ್ದೆಲಿದ್ದೀನಿ, ಆಗಾಗ ಎಚ್ಚರಿಕೆ ಆಗ್ತಿತ್ತಲ್ಲ, ಅವಾಗ ಗೊತ್ತಾಗ್ತಿತ್ತು. ಆಮೇಲೆ ಹಂಗೆ ಮಲ್ಕೊಳ್ಳೋದು. ಅಷ್ಟು ಜೋರಾಗಿ ಬಂದಿದೆ ನನಗೆ ಅಷ್ಟು ಗೊತ್ತಾಗಬೇಕು ಅಂದರೆ.
ಅಪ್ಪ, ನಿಮ್ಮ ಕಡೆನೂ ಆಯಿತಾ ಮಳೆ ಅಂತ ಹೇಳಿ. ಇವಾಗ ನೋಡಿ ಎಷ್ಟು ಬಿಸಿಲು ಬರ್ತಿದೆ. ಒಂದು ತುಂಬ ಬಿಸಿಲಿರಬೇಕು, ಇಲ್ಲ ಫುಲ್ಲು ಮಳೆ ಇರಬೇಕು. ಈ ಮಧ್ಯದಲ್ಲಿದ್ರೇ ಈ ವೆದರ್ ಹಿಂಗಾಗೋದು, ಎಲ್ಲರಿಗೂ ಹಿಂಗೆ ಆಗೋದು. ಇಲ್ಲ ಈ ಕೆಮ್ಮು, ನನಗೆ ನೆಗಡಿ ಇಲ್ಲ, ನನಗೆ ಲಸಿಕೆಯಿಂದ ಟ್ರಾನ್ಸ್ಫರ್ ಆಗಿದೆ ಕೆಮ್ಮು. ಅವಳ ಪಕ್ಕನೇ ಮಲ್ಕೋತಿದ್ನಲ್ಲ, ಅವಳು ನೆತ್ಕೋತಾ ಇದ್ದೆ, ಅವಳ ಪಕ್ಕನೇ ಮಲ್ಕೋತಾ ಇದ್ನಲ್ಲ, ಹಂಗಾಗಿ ಕೆಮ್ಮು ಆಗ್ಬಿಟ್ಟಿದೆ. ಜಾಸ್ತಿ ಸಿವಿಯರ್ ಏನಿಲ್ಲ, ಕಫ ಆಗ್ತಿದೆ ಅಷ್ಟೇ ನನಗೆ. ಸೊ ನೆನ್ನೆದು ವೀಡಿಯೋ ನಾನು ಒಂದು ಸ್ವಲ್ಪ ತೆಕ್ಕೊಂಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ, ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಫುಲ್ ಬಿದ್ದೋಗ್ಬಿಟ್ಟಿದ್ದೀನಿ ನಾನು, ಆಗ್ತಾನೇ ಇಲ್ಲ ನನಗೆ. ಫುಲ್ಲು ಚಳಿ, ಲೋ BP ಆದರೆ ಫುಲ್ಲು ಚಳಿ, ಸುಸ್ತು, ಒಳಗೊಳಗೆ ಒಂಥರ. ಅಪ್ಪ ಕಣ್ಣು ನೋಡಿ ಹೆಂಗಾಗಿದೆ, ನನಗೆ ಆಗ್ತಾನೇ ಇಲ್ಲ. ಅಂದ್ರೂ ಇವತ್ತು ಫುಲ್ ಡೇ ಇದ್ದು ಬಂದೆ ಆಫೀಸಲ್ಲೇ. ನಾಳೆ ಹೆಂಗೋ ಸಂಡೇ ಅಂತ ಯಾರಿಗೂ ಬೇಡಪ್ಪ ಈ ಕಷ್ಟ ಅಂತ ಅನಿಸ್ತಿದೆ. ಬರಬಾರ್ದಮ್ಮ, ಅಲ್ಲಿ ಕ್ಲಿನಿಕ್ ಹತ್ರ ಹೋಗ್ತಾ ಇದ್ದೀನಿ, ನಾನು ಬರ್ತೀನಿ ಅಂತಿದ್ದಾಳೆ. ಹೆಂಗೆ ಕರ್ಕೊಂಡೋಗ್ಲಿ, ನನಗೆ ಆಗ್ತಿಲ್ಲ ಹೋಗೋಕ್ಕೆ. ಸರಿ, ಆಗ್ತಾನೆ ಇಲ್ಲಪ್ಪ. ಸಡನ್ಲಿ ಏನಾಯಿತು ಏನೋ. ದೃಷ್ಟಿ ತೆಗೆಸ್ಕೋಬೇಕು ಅಮ್ಮನ ಹತ್ರ ಒಂದ್ಸಲ. ದೃಷ್ಟಿ ತೆಗೆಸ್ಕೊಂಡ್ರೆ ಆಗ್ತಾಯಿಲ್ಲ. ನಾನು ಹಾಸ್ಪಿಟ್ಲಿಗೆ ಕ್ಲಿನಿಕ್ಕಿಗೆ ಹೋಗ್ಬಾರ್ದು ಅಂದ್ಕೊಂಡೆ, ಬಟ್ ಹೋಗೋ ಥರ ಆಗ್ತಿದೆ ನಿಜ, ಎದ್ದೊಳಕ್ಕಾಗಲ್ಲ, ಹಂಗಾಗ್ತಿದೆ ನನಗೆ. ಅಪ್ಪ ಥರ ಒಳಗೊಳಗೆ ಶಾಖ ಥರ ಅನಿಸ್ತಿದೆ. ಗಾಳಿ ಬಿಟ್ಟರೆ ಸಾಕು, ಫುಲ್ಲು ಬಿಸಿ ಗಾಳಿ ಬರ್ತಿದೆ, ಏನೋ
ನಿನ್ನ ಸಾಧ್ಯ ಮಾಡ್ತೀನಿ ನಿನ್ನ.
ಬಿಸಿ ಗಾಳಿ ಬರ್ತಿದೆ ನನಗೆ ಬಾಯಿಂದ. ಹಾಂ, ಹತ್ರ ಬರಬೇಡಮ್ಮ, ಅಲ್ಲಿ ಕೂತ್ಕೊಳ್ಳಿ. ಗೊತ್ತಿಲ್ಲ, ಹಿಂಗೆ ಆಗ್ಬಿಟ್ರೆ ನನಗೆ ಹಿಂಗೆ ಆಯ್ತಲ್ಲ ಅಂತ ಅಲ್ಲ ಬೇಜಾರು. ಸೊ ಮಕ್ಕಳಿಗೆ ಅದೊಂದು ತಲೆನೋವು. ಮಕ್ಕಳಿಗೆ ಏನು, ಆ ಕಡೆ ಹೋಗಮ್ಮ, ದೂರ ಬರಬೇಡ.
ಪೆನ್ ಬಾಯದ.
ಅವಳು ಮಲ್ಕೊಂಡಿದ್ರೆ ಪೆನ್ನಲ್ಲೆಲ್ಲ ಗೀಚ್ಕೊಂಡಿದ್ದಾಳೆ ನೋಡಿ, ಹೆಂಗೆ ಗೀಚ್ಕೊಂಡಿದ್ದಾಳೆ ನೋಡಿ. ಪೆನ್ ಸಿಕ್ಕಿದ್ರೆ ಸಾಕು, ಅದನ್ನೆಲ್ಲ ಹೆಂಗೆ ಹೋಗ್ಸೋದು ಗೊತ್ತಿಲ್ಲ. ಆ ಕಡೆ ಹೋಗ್ಲಿ ಶಿ, ಆಗ್ತಾಯಿಲ್ಲ ನನಗೆ. ಬರ್ತೀನಿ ಬನ್ನಿ ಅಂದರು ಡಾಕ್ಟ್ರು, ಬೇಗ ಓಡಿ ಬರಬೇಕು, ಹೋಗಿ ತೋರಿಸ್ಕೊಂಡು. ಸೊ ಬಂದಮೇಲೆ ಹೇಳ್ತೀನಿ ಏನಾಯಿತು ಅಂತ. ಯಾಕೆ ವ್ಲಾಗ್ ಮಾಡ್ತಾಯಿದ್ದೀನಿ ಇಷ್ಟು ಕಷ್ಟಪಟ್ಕೊಂಡು ಅಂದರೆ, ಹುಷಾರಾಗಿರಿ. ನಾನು ಎಲ್ಲೂ ಹೋಗಿಲ್ಲ, ಆಚೆನೇ ಹೋಗಿಲ್ಲ, ಆಫೀಸು ಮನೆ ಆಫೀಸು ಮನೆ. ಗೊತ್ತಿಲ್ಲ, ದೃಷ್ಟಿಯಾಗಿದ್ರು ನಿಂಗೆ ಬರುತ್ತೇನೋ ಗೊತ್ತಿಲ್ಲ. ಎಲ್ಲರೂ ಕಮೆಂಟಲ್ಲಿ ಅಕ್ಕ ದೃಷ್ಟಿ ತೆಗೆಸ್ಕೊಳ್ಳಿ ದೃಷ್ಟಿ ತೆಗೆಸ್ಕೊಳ್ಳಿ ಅಂತ ಇದ್ರಿ. ತೆಗೆಸ್ಕೋಬೇಕು, ಹಾಸ್ಪಿಟ್ಲಿಂದ ಬಂದಮೇಲೆ ತೆಗೆಸ್ಕೋತೀನಿ. ಸೊ ಲೇಟ್ ಆದರೆ ಅಲ್ಲಿ ರಶ್ ಆಗುತ್ತೆ. ನಾನು ಡಾಕ್ಟ್ರಿಗೆ ಹೇಳಿದ್ದೆ, ಫಸ್ಟ್ ನನಗೆ ನೋಡಿ, ನಂಗೆ ಆಗ್ತಾಯಿಲ್ಲ ಅಂತ. ತಲೆಯೆಲ್ಲ ಭಾರ.
ಹ್ಮ್.
ಲೋ BP ಆದ್ರೇ ನನಗೆ ಇವೆಲ್ಲ ಹಿಂಗೆ ಬರೋದು. ಯಾವುದೋ ಕೆಟ್ಟ ಲೋ BP ಅನಿಸುತ್ತೆ. ತಲೆಯೆಲ್ಲ ಭಾರ. ಬಾ ಚಳಿ ಚಳಿ ಚಳಿ, ಒಳಗಡೆನೆ ಬಿಸಿಲಿದ್ರೂ ಚಳಿ ಆಗ್ತಿತ್ತು ಮಧ್ಯಾಹ್ನ ಸಂಜೆ. ಸ್ವಲ್ಪ ಹುಷಾರಾಗಿರಿ ಎಲ್ಲರೂ ಅಂತ ಹೇಳ್ತೀನಿ. ಸಾಮಾನ್ಯವಾಗಿ ನನಗೆ ಬರಲ್ಲ, ಬಂದುಬಿಟ್ರೆ ಫುಲ್ ಹಿಂಗೆ ಬಿದ್ದೋಗ್ಬಿಡ್ತೀನಿ. ನೋಡಿ ಇಲ್ಲೆಲ್ಲ ಮುಟ್ಕೊಂಡ್ರೆ ಶಾಖ. ಫಸ್ಟ್ ಓಡ್ತೀನಿ ನಾನು, ಬಂದು ಹೇಳ್ತೀನಿ ಮತ್ತೆ. ಸೊ ಹೋಗಿದ್ದೆ ಫ್ರೆಂಡ್ಸ್, ಲೋ BP ಅಂತಲೇ ಹೇಳಿದ್ರು.
ಕಾಫಿ ಚಿಂದ.
101 ಏನೋ ಆಗಿದೆ, 102 102 ಅನಿಸುತ್ತೆ. ಅದಕ್ಕೆ ಹಿಂಗಾಗಿದೆ. ಮತ್ತು ಏಳಿಗೆ ಬೇರೆ ಕೆಮ್ಮಿತ್ತಲ್ಲ, ಅದು ಟ್ರಾನ್ಸ್ಫರ್ ಆಗಿ ಒಂದು ಸ್ವಲ್ಪ ಕಫ ಆಗಿ ಇನ್ಫೆಕ್ಷನ್ ಆಗಿ ಎರಡೂ ಎಫೆಕ್ಟಿವ್ ಆಗಿ ಹಿಂಗೆ ಲೋ BP. ನಿಜ ಲೋ BP ಆದರೆ ಅದರಷ್ಟು ಪೇಯ್ನ್ ಇನ್ನು ಎಲ್ಲೂ ಇರಲ್ಲ. ಬಾಡಿ ಫುಲ್ ಸೆಂದಾಕತ್ತೆ ಮೂಲೆ ಮೂಲೆಗೂ.
ಬಾಡಿ.
ಸ್ವಲ್ಪ ಗಂಜಿ ತಿಂದು ಒಂದೆರಡೇ ಎರಡು ಪೀಸ್ ಆ್ಯಪಲ್ ತಿನ್ಕೊಂಡು ಮಾತ್ರೆ ತೊಗೊಂಡು ಬಂದೆ.
ನಾನು ತಿನ್ನು.
ಮಲ್ಕೋಬೇಕು, ಆಗ್ತಾಯಿಲ್ಲ ನನಗೆ. ಅವರು ನಾಳೆ ಅಷ್ಟೊತ್ತಿಗೆ ಎಲ್ಲ ಸೆಟ್ಟಾಗಿರ್ತೀರಾ ಅಂತ ಅಂದರು. ಚಿಲ್ಸ್ ಇದೆ, ಮೈಕೈ ನೋವಿದೆ, ಅದೇ ಕೆಮ್ಮು ಸ್ವಲ್ಪ ಇನ್ಫೆಕ್ಷನ್ ಆಗಿರೋದಕ್ಕೆ ಚಿಲ್ಸ್ ಆಗ್ತಿದೆ ಅಂತ ಅಂದರು. ಯಪ್ಪ, ಮನುಷ್ಯಂಗೆ ಮಾತ್ರ ಹಿಂಗೆಲ್ಲ ಆಗಲೇಬಾರ್ದು ನಿಜವಾಗ್ಲೂ. ನನಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಬಟ್ ಅಪ್ಡೇಟ್ ತಿಳಿಸ್ಬೇಕಲ್ಲ ನಿಮಗೂ, ಹಾಗಾಗಿ ಕೊಟ್ಟಿದ್ದೀನಿ. ನಾನು ಮಲ್ಕೋತೀನಿ. ಸೊ ನಾಳೆ ಬೆಳಗ್ಗೆ ಎದ್ದು ಹೇಗಿದೆ ಅಂತಲೂ ಹೇಳ್ತೀನಿ ನಾನು. ಸೊ ಆದಷ್ಟು ಹುಷಾರಾಗಿರಿ. ದಿನಾ ಫ್ರೂಟ್ಸ್ ತಿಂತೀನಿ, ಆದರೂ ಏನಕ್ಕೆ ಲೋ BP ಅಂದರೆ ಈ ಪೀರಿಯಡ್ಸ್ ಆದಾಗ ಸ್ವಲ್ಪ ಜಾಸ್ತಿ ಬ್ಲೀಡ್ ಆಗುತ್ತೆ ನನಗೆ ಒಂದೊಂದು ಟೈಮ್.
ಬಾಯ್ ಬಾಯ್. ಜಾಸ್ತಿ ನನಗೆ.
ಸೊ ಆ ಥರ ಆದಾಗ ಲೋ BP ಆಗಿಬಿಡುತ್ತೆ. ಲಾಸ್ಟ್ 6 ಮಂತ್ಸು ಹಿಂಗೆ ಆಗಿತ್ತು. 6 ಮಂತ್ಸ್ ಬ್ಯಾಕ್ ಹಿಂಗೆ ಜಾಸ್ತಿ ಆಗಿ ಸ್ವಲ್ಪ ಬ್ಲೀಡಿಂಗು, ಸೊ ಲೋ BP ಆಗಿಬಿಟ್ಟಿತ್ತು. ಎಲ್ಲ ಕಡಿಮೆ ಆಗಿಬಿಡುತ್ತಲ್ಲ ರಕ್ತ ಎಲ್ಲ. ಅದಾದಮೇಲೆ ಹಾಗೇ ಇರಲಿಲ್ಲ, ನಾರ್ಮಲಾಗಿ ಆಗ್ತಾಯಿತ್ತು.
ಜೀರೋ. ಜೀರೋ ಅನ್ಸುಲ್ಲ. ಇದು ಒನ್ನು.
ಮತ್ತು ಈ ಸಲನೂ ಹಂಗೆ ಆಯಿತು ಸ್ವಲ್ಪ, ಹಾಗಾಗಿ ಲೋ BP.
ಇದು ಒನ್ ಅಂತೆ. ಇದು ಜೀರೋ.
ಅದಕ್ಕೆ ಮಾತ್ರೆ ಎಲ್ಲ ಕೊಟ್ಟಿದ್ದಾರೆ, ಸ್ವಲ್ಪ ಆ್ಯಂಟಿಬಯೋಟಿಕ್ಸು ಎಲ್ಲ ಕೊಟ್ಟಿದ್ದಾರೆ.
ಮಾ.
ನಾನೀಗ ಮಲ್ಕೋತೀನಿ.
1, 2, 10.
ಹೆಂಗೆಂಗೋ ಇಟ್ಕೊಂಡು ಮೊಬೈಲು ಶೂಟ್ ಮಾಡ್ತಾಯಿದ್ದೀನಿ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ. ಸೊ ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತೀನಿ.
ಸುಷ್ಮಾ.
ಹಾಂ, ಆ ಕಡೆ ಹೋಗಮ್ಮ. ನಾನಿವಾಗ ಮಾಸ್ಕ್ ಹಾಕೊಂಡು ಮಲ್ಕೋಬೇಕು ಈ ಕಡೆ. ಇವಳು ಹೋಗ್ತಾ ಇಲ್ಲ, ಅಪ್ಪ ಅಮ್ಮನ ಜೊತೆ ಮಲ್ಕೊಂಡ್ರೂ ಮಲ್ಕೋತಾ ಇಲ್ಲ. ಸೊ ಈ ಕಡೆ ಫೇಸ್ ಮಾಡ್ಕೊಂಡು ನಾನು ಮಲ್ಕೋಬೇಕಷ್ಟೆ, ಇನ್ನೇನು ಮಾಡೋದು. ಸೊ ಮತ್ತೆ ನಾಳೆ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಪಾಡು ಪಜೀತಿ ಹೆಂಗಿತ್ತು ಅಂತ. ನನಗೆ ಎಡಿಟ್ ಮಾಡುವಾಗ ನೋಡಿದ್ರೆ ಏನಪ್ಪಾ ನನ್ನ ಮುಖ ಹಿಂಗಾಗ್ಬಿಟ್ಟಿದ್ಯಾ ಅಂತ ಅನ್ಸ್ತಿತ್ತು. ಡೈರೆಕ್ಟಾಗಿ ನೋಡ್ಕೊಂಡಾಗ ನನ್ಗೇನೋ ಒಂಥರ ಪ್ರಜ್ಞೆ ಅಂತಾನೆ ಇರ್ಲಿಲ್ಲ. ನನ್ಗೆ ಏನ್ ಆಗ್ತಿದೆ, ಹೆಂಗಿದೀನಿ ಅಂತಾನೂ ಗೊತ್ತಾಗ್ತಿರ್ಲಿಲ್ಲ. ಸೊ ಎಡಿಟಿಂಗ್ ಮಾಡುವಾಗ ಏನ್ ಇಷ್ಟೊಂದ್ ಹಿಂಗಾಗ್ಬಿಟ್ಟಿದೀನ ಅಂತ ಅನ್ಸ್ಬಿಡ್ತು. ಆ ಶನಿವಾರ ರಾತ್ರಿ ಏನಿದೆ, ಆ ಶನಿವಾರ ಮಧ್ಯಾಹ್ನದಿಂದ ರಾತ್ರಿವರೆಗೂ ನರಳಿದೀನಿ ಅಂದ್ರೆ ಹಂಗಿಂಗಲ್ಲ. ಆಫೀಸಲ್ಲೇ ಶುರುವಾಗೋಯ್ತು. ಒಂದ್ 5, 4:30ಗೆಲ್ಲ ಚಳಿ ಸ್ಟಾರ್ಟ್ ಆಗೋದು, ಶಿವರಿಂಗ್ ಆಗೋದು. ಬಿಸಿಲಿದೆ, ಮಳೆ ಇಲ್ಲ, ಚಳಿ ಇಲ್ಲ, ಒಂಥರ ಹೆಂಗೆಂಗೋ ಫುಲ್ ಸುಸ್ತು. ಅದ್ ಹೆಂಗ್ ಬಂದಿದೀನೋ ಆಫೀಸಿಂದ ಮನೆಗೆ ಗಾಡಿಲಿ ಗೊತ್ತಿಲ್ಲ, ಹಂಗ್ ಬಂದಿದೀನಿ ನಾನು. ಸೊ ಮತ್ತೆ ಇನ್ನೇನು ನಾನು ಪರ್ಮಿಷನು ತಗೊಳ್ಳಿಲ್ಲ, ಈಗ ಏನಕ್ ಬಿಡಪ್ಪ, 1 ಅವರ್ಗೆಲ್ಲ ಏನಾಗತ್ತೆ. ಇನ್ ಮನೆಗ್ ಹೋದ್ರುನು ಡಾಕ್ಟರ್ ಬರೋದು ಒಂದ್ 7 ಓ ಕ್ಲಾಕ್ಗೆ, ಮನೆಗ್ ಹೋದ್ರು ನಾನು ಹಂಗೆ ನರಳ್ಬೇಕು, ಅದೇನೋ ಇಲ್ಲೇ ನರಳ್ಬಿಟ್ರೆ ಏನೋ ಒಂದ್ ಅಂತ ಅಲ್ಲೇ ಇದ್ದೆ ಆಫೀಸಲ್ಲೇ. ಸೊ ನಂಗೆ ಸ್ವಲ್ಪ ಫುಲ್ ನನ್ ಮುಖ ನೋಡಿದ್ರಲ್ಲ, ಲೋ BP ಆದವ್ರಿಗೆ ಕಷ್ಟ ಗೊತ್ತು ಹೆಂಗಿರುತ್ತೆ ಅಂತ. ಸೊ ಅದ್ರ ಎಕ್ಸ್ಪೀರಿಯನ್ಸ್ ಇರೋರ್ಗೆ ಗೊತ್ತಾಗುತ್ತೆ ಹೆಂಗೆ ಸೆಣ್ದಾಕ್ಬಿಡುತ್ತೆ ಬಾಡಿ ಎಲ್ಲ, ನಿಜ ಗೊತ್ತಾ, ಹೆಂಗೆ ಒಂದು ಚೂರು ಕೂಡ ಎನರ್ಜಿ ಅನ್ನೋದೇ ಇರಲ್ಲ. ಸೊ ರಾತ್ರಿ ಫುಲ್ಲು ಟ್ಯಾಬ್ಲೆಟ್ಸ್ ತಗೊಂಡ್ ಚೆನ್ನಾಗಿ ರೆಸ್ಟ್ ಮಾಡಿದ್ದೆ. ಸೊ ಬೆಳಗ್ಗೆ ಎದ್ದಾಗ ಒಂದ್ ಸ್ವಲ್ಪ ಆರಾಮ್ ಅನ್ಸ್ತು. ಇದ್ರ ಜೊತೆಗೆ ಲಶಿಕಾ ಬೇರೆ ಅಮ್ಮ ಅಮ್ಮ ನಂಗೆ ಅದ್ ಕೊಡು ಇದ್ ಕೊಡು, ಅವಳು ನಾನಿದ್ರೆ ನಾನೇ ಮಾಡ್ಬೇಕು, ಯಾರ ಹತ್ರನೂ ಹೋಗಲ್ಲ, ಎಲ್ಲಾ ಕೆಲ್ಸ ನಾನೇ ಮಾಡ್ಬೇಕು. ಹಂಗೆ ಅವಳೊಂದ್ ಕಡೆ ನನ್ಗೆ ಆಗ್ತಾ ಇರ್ಲಿಲ್ಲ, ಹೆಂಗೋ ಹಂಗೋ ಮ್ಯಾನೇಜ್ ಮಾಡ್ದೆ. ಅಂಡ್ ಇದು ಸಂಡೇ, ಸ್ವಲ್ಪ ನೇಲ್ಸ್ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಬಿಸ್ಲಲ್ಲೇ ಹಾಗೆ ಕೂತ್ಕೊಂಡಿದ್ದೆ. ಒಂದ್ ಅರ್ಧ ಗಂಟೆ ಬಿಸ್ಲಲ್ಲಿ ಕೂತ್ಕೊಂಡ್ಬಿಟ್ಟೆ. ಒಂದ್ ಬೆಳಗ್ಗೆನೆ ಬಿಸ್ಲಿಗೆ ಒಂದ್ 8:30 9 ಗಂಟೆ ಬಿಸ್ಲಲ್ಲಿ ಕೂತ್ಕೊಂಡು ಹಂಗೆ ಎರಡು ಕೆಲ್ಸನೂ ಆಗೋಗುತ್ತೆ ಅಂತ ಕೂತ್ಕೊಂಡು ನೇಲ್ಸ್ ಕಟ್ ಮಾಡ್ತಾ ಇದ್ದೆ. ಹೂವ ನೋಡಿ ಎಷ್ಟ್ ಚೆನ್ನಾಗ್ ಬಂದಿದೆ. ಇವಾಗ ಬೇರೆ ತುಂಬಾ ಮಳೆ ಬೇರೆ ಬರ್ತಿದ್ಯಲ್ಲ, ಈ ತುಂಬಾ ಚೆನ್ನಾಗಿ ಅರಳಿದೆ. ತುಂಬಾ ಹೂವ ನೋಡಿ ಎಷ್ಟು ಹೂವ, ಫುಲ್ ಎಲೆಗಳಿಗಿಂತ ಹೂವನೇ ಎದ್ದು ಕಾಣಿಸ್ತಿದೆ, ಅಷ್ಟು ಹೂವ ಇದೆ. ಇದ್ ನೋಡೋದಿಕ್ಕೆ ಏನೋ ಒಂಥರ ಖುಷಿ. ಒಂದ್ ಸ್ವಲ್ಪ ವಿಟಮಿನ್ ಡಿ ಸಿಗ್ಲಿ ಬಾಡಿಗೆ. ಏನಕ್ಕಂದ್ರೆ ನಾವು ಆಫೀಸು ಮನೆ ಅಡಿಗೆ ಅಂತ ಮನೇಲೇ ಇರ್ತೀವಿ, ಇಲ್ಲ ಆಫೀಸಲ್ಲೇ ಇರ್ತೀವಿ, ಬಿಸಿಲು ಸಿಗೋದೇ ಕಡಿಮೆ. ಹಂಗಾಗಿ ಸಂಡೇ ಸಂಡೇ ಈ ತರ ನಾನು ಒಂದ್ ಅರ್ಧ ಗಂಟೆ ನಿಂತ್ಕೊಂಡ್ಬಿಡ್ತೀನಿ ಬಿಸಿಲಲ್ಲಿ. ಸೊ ನಮ್ಗೆ ಒಂದ್ ಸ್ವಲ್ಪ ಬೋನ್ಸ್ಗೆ ಎನರ್ಜಿ ಸಿಗತ್ತಲ್ವಾ. ವಿಟಮಿನ್ ಡಿ ನಮ್ಗೆ ತುಂಬಾನೇ ಬೇಕು ಹೆಣ್ಮಕ್ಳಿಗೆ. ತುಂಬಾ ಕ್ಯಾಲ್ಸಿಯಂ ಎಲ್ಲ ಲಾಸ್ ಆಗ್ತಾ ಇರುತ್ತೆ ಇವಾಗ. ನೋಡಿ, ಇನ್ನು ಮಳೆ ಬಂದಿರೋ ಹನಿ ಹನಿ ಎಲ್ಲ ಹಾಗೆ ಇದೆ, ಇನ್ನು ಬಿಸಿಲಷ್ಟು ಹೊಡಿತಿದ್ರು ಬಂದಿದೆ.
ಫ್ರೆಂಡ್ಸ್, ಅಪ್ಪ ಅಮ್ಮ ಮನೆ ಕ್ಲೀನ್ ಮಾಡ್ತಿದ್ದಾರೆ. ಅಂದರೆ ವಾರ್ಡ್ರೋಬ್ಸ್ ಎಲ್ಲ ಕ್ಲೀನಿಂಗ್ ಆಗಿದೆ, ಎಲ್ಲ ಅವತ್ತವತ್ತು ಮಾಡ್ಕೋತಾ ಇದ್ವಿ. ಸೊ ಒಂಚೂರು ಮೇಲ್ಗಡೆ ಫ್ಯಾನು ಮತ್ತು ಮೇಲ್ಗಡೆ ಎಲ್ಲ ಧೂಳೆಲ್ಲ ಇರ್ತಲ್ಲ, ಮೂಲ ಮೂಲ, ಅದನ್ನೆಲ್ಲ ಮಾಡ್ಕೊಂಡು ಬರ್ತಿದ್ದಾರೆ. ಇನ್ನೆಲ್ಲ ವಾರ್ಡ್ರೋಬ್ಸ್ ಎಲ್ಲ ಲಾಸ್ಟ್ 2 ವೀಕ್ಸಿಂದನೇ ಮಾಡ್ಕೊಂಡ್ಬಿಟ್ಟಿದ್ವಿ. ಈ ಟ್ಯಾಬ್ಲೆಟ್ಸ್ ತೊಗೊಂಡ್ಬಿಟ್ರೆ ಒಂಥರ ಆಗ್ಬಿಡುತ್ತೆ. ಇಡ್ಲಿ ತಿಂದೆ, ಇಡ್ಲಿ ತೊಗೊಂಬಂದಿದ್ರು.
ಹೊಟ್ಟೆ ಹಸ್ದಂಗೆ ಆಗುತ್ತಲ್ಲ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಏನೋ ಒಂಥರ. ಹಂಗಾಗಿ ಇವರು ಕೇಳಿದ್ರು ಬ್ರೆಡ್ ಇತ್ತು, ಹಂಗಾಗಿ ಬ್ರೆಡ್ಡು ಜಾಮ್ ತಿಂತಾಯಿದ್ದೀವಿ.
ಮಾ.
ಓಕೆ, ಇವಾಗ ಸುಸ್ತೇನಿಲ್ಲ, ಕೆಮ್ಮಿದೆ, ಕೆಮ್ಮಿ ಕೆಮ್ಮಿ ಸಾಕಾಗ್ತಿದೆ. ಎಲ್ಲ ಇವಳಿಂದ ಬಂದಿರೋದು. ಇವಳಿಗೆ ಹೆಂಗೆ ಬಂತು ಅಂದರೆ, ನಾನು ಸಂಡೇ ಇರಲಿಲ್ಲ ಅವತ್ತು. ಯಾರೋ ಮನೆ ಮುಂದೆ ಆಟ ಆಡ್ತಾಯಿದ್ರು ಮಕ್ಕಳು, ಅವು ನಮ್ಮ ಬಾಡಿಗೆ ಮನೆಗೆ ಯಾರೋ ಅವ್ರ ರಿಲೇಷನ್ಸ್ ಯಾರೋ ಬಂದಿದ್ರು ಅನಿಸುತ್ತೆ. ಆ ಮಕ್ಳಿಗೆ ಹುಷಾರಿರಲಿಲ್ಲ. ಅವಳ ಜೊತೆ ಒಂದು ಅರ್ಧ ಗಂಟೆನೋ ಹೋಗೋಳು, ಅವಳು ಅಂಟಿಸ್ಕೊಂಡು ಬಂದವಳೆ. ಆವತ್ತಿಂದ
ನೋಡ್ತಾ ಇದ್ದೆ, ಕಮ್ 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 ಅಂತ ಅಂತಿದ್ದ ಚಿಕ್ಕ ಹುಡುಗಿ. ಚಿಕ್ಕ ಹುಡುಗಿ ಹತ್ರ ಹೋಗಿ ಶೇಕ್ ಹ್ಯಾಂಡು ಅದು ಇದು ಎಲ್ಲ ಮಾಡ್ತಿದ್ಲು, ಅದಕ್ಕೆ ಬಂದದ್ದು.
ಕೆಮ್ಮು ಇರೋವಾಗ ಹೋಗ್ಬಾರ್ದು, ಅರ್ಥ ಆಯ್ತಾ? ದೂರ ಇರಬೇಕು. ಹಂಗಾಗಿ ಪಾಪ ಅವಳು ಅನುಭವಿಸ್ಬಿಟ್ಟವಳೆ, ಕೆಮ್ಮಿ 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 2 ರಾತ್ರಿ 3 ರಾತ್ರಿ ನಿದ್ದೆ ಇಲ್ಲ. ನನಗೂ ಬಂತೀಗ. ಸೊ ಮಲಗಿಸ್ಬೇಕು, ಫುಲ್ ಆಯಿಲೆಲ್ಲ ಹಚ್ಕೊಂಡಿದ್ದೀನಿ. ಸೊ ಹೆಡ್ ಬಾತ್ ಮಾಡೋಣ ಅಂತ ಇವ್ರಿಗೂ ಹಚ್ಚಿದ್ದೀನಿ.
ಮತ್ತೆಂತ ಮತ್ತೆಂತ
ಕೊಬ್ಬರಿ ಎಣ್ಣೆಗೆ ಒಂದು ಸ್ವಲ್ಪ ಮೆಂತ್ಯ ಕಾಳು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿದ್ದೀನಿ.
ಅಣ್ಣ
ಸೊ ಡ್ಯಾಂಡ್ರಫ್ ಇರಲ್ಲ ಮತ್ತು ಹೇರ್ ಗ್ರೋತಿಗೆ ಒಳ್ಳೆಯದು.
ವಾಸನೆ ಬಾದೆ.
ಅಂದ್ರೂ ಎಣ್ಣೆ ಹಚ್ಕೊಳ್ಳೋವಾಗ ಈ ಹೇರ್ಸ್ ಹೋಗೇ ಹೋಗುತ್ತೆ, ಸ್ವಲ್ಪ ಲೂಸ್ ಹೇರ್ಸ್ ಎಲ್ಲ ಇರುತ್ತಲ್ಲ ಹೋಗಿರೋ ಅವೆಲ್ಲ ಹೊರಟೋಗುತ್ತೆ, ಮತ್ತು ಗ್ರೋತ್ ಆಗುತ್ತೆ. ಮಧ್ಯಾಹ್ನಕ್ಕೆ ರೆಡಿ ಇದೆ ಮೊಸಪ್ಪು ಮತ್ತು ರಸಮ್. ನನಗೆ ರಸಮ್ ಅನ್ನ ತಿಂದ್ಬಿಟ್ರೆ ಸಾಕು ಅನಿಸ್ಬಿಟ್ಟೈತೆ, ಹಂಗಿದೆ ಇವಾಗ. ಮ್ಯಾಥ್ಸ್ ಎಲ್ಲ ಓದಿಸ್ತಾ ಇದ್ದೀನಿ, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ.
ಅಣ್ಣ ಅಣ್ಣ
ಕ್ವಶನ್ಸ್ ಎಲ್ಲನೂ ಹಾಕ್ಕೊಡ್ತಾ ಇದ್ದೆ.
ಅಣ್ಣ.
ತರಕಾರಿ ಬೇರೆ ತರಬೇಕು, ಒಂದು ಸ್ವಲ್ಪ ಫ್ರೂಟ್ಸು ಖಾಲಿಯಾಗಿದೆ, ಫ್ರೂಟ್ಸ್ ತರಬೇಕು, ಎಳ್ನೀರು ತೊಗೊಂಬರ್ಬೇಕು. ನನಗೆ ಶಕ್ತಿ ಇಲ್ಲ, ಇವನೇ ತಗೊಂಬರ್ಬೇಕು. ಹೋಗೋದು ನಾನು ಆಗ್ತಿರೋದನ್ನೆಲ್ಲ ಎತ್ಕೊಂಡು ಕಾರಿಗೆ ಇಡಬೇಕಷ್ಟೆ. ಡಿಂಕುಗೆ ಬೇರೆ ಸ್ನಾನ ಮಾಡಿಸ್ಬೇಕು. ಲಾಸ್ಟ್ ವೀಕು ಸ್ನಾನ ಮಾಡ್ಸೋಕ್ಕಾಗಲಿಲ್ಲ ಅವನಿಗೆ, ಡಿಂಕುಗೆ ಸ್ನಾನ ಮಾಡಿಸ್ಬೇಕು
ಯಾಕೆ ಸಂಗತಿ?
ನಿನಗೆ ಆಮೇಲೆ. ಸೊ ನೆನ್ನೆ ಅಂತೂ ಯಾರಿಗೂ ಬೇಡಪ್ಪ ಅಂತ ದಿನ ಅಂತ ಅನ್ಸಿತ್ತು ನನಗೆ, ಯಾರಿಗೂ ಬೇಡಪ್ಪ ಅಂತ ದಿನ ಅಂತ ಅನ್ಸಿತ್ತು ನನಗೆ. ಆ ಥರ ಅನುಭವಿಸ್ಬಿಟ್ಟಿದ್ದೀನಿ ನಾನಂತೂ ಸಖತ್ತಾಗಿ. ನೋಡಿ ಇವಳ ಮುಖ ನೋಡಿ, ಸ್ಕೆಚ್ ಪೆನ್ನಲ್ಲೆಲ್ಲ ಬಳ್ಕೊಂಡಿದ್ದಾಳೆ.
ಮೀಸೆ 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 ಬರ್ಕೊಂಡು ಮೀಸೆ
ಓದಿತಾರ ಹಂಗೆ, ಓದಿತಾರ ಅಮ್ಮಂಗೆ?
ಗ್ರೀನ್ ಪೆನ್ಸಿಲ್ ಮೀಸೆ ಹಚ್ಕೊಂಡು ನೋಡ್ರಿ.
ನನ್ನ ಹತ್ರ ಬರಬೇಡ, ಓದಿಯೋದು ಮುಗಿಯೋದು. ಹಾಂ, ಓದಿತಾರ? ಆ ಪೆನ್ ಮಾರ್ಕ್ ನೆನ್ನೆ ಮಾಡ್ಕೊಂಡು, ನೆನ್ನೆ ನಾನು ಮಲ್ಕೊಂಡ್ಬಿಟ್ಟಿದ್ದೀನಿ ಆಫೀಸಿಂದ ಬಂದ ತಕ್ಷಣ. ಕತ್ಲಲ್ಲೇ ನಾನು ಮಲ್ಕೊಂಡ್ಬಿಟ್ಟಿದ್ದೀನಿ, ಅವಳು ಕತ್ಲಲ್ಲಿ ಒಂದು ಪೇಪರು ಪೆನ್ ಎಲ್ಲ ಅವಳೇ ತಗೊಂಡು ಫುಲ್ ಹಿಂಗೆಲ್ಲ ಹಿಂಗೆ ಬಳ್ಕೊಂಡ್ಬಿಟ್ಟಿದ್ದಾಳೆ. ನೆನ್ನೆ ನೋಡಿದ್ರಲ್ಲ. ಆಮೇಲೆ ಈಗ ಸ್ಕೆಚ್ ಪೆನ್ಸು ನಮ್ಮ ಮನೆ ಗೋಡೆ ಮೇಲೆ, ಗಿಡದ ಮೇಲೆ, ಎಲೆ ಮೇಲೆ, ಕುಷನ್ಸ್ ಮೇಲೆ, ಆಚೆಗಡೆ ಗೋಡೆ, ಅವಳ ಪ್ಯಾಂಟ್ ಮೇಲೆ ನೋಡಿ ನೋಡಿ ನನ್ನ ಶರ್ಟ್ ಮೇಲೂ ಬಳ್ದವಳೆ.
ಇಲ್ಲಿ ಸೋಫಾ.
ಎಲ್ಲಿ ಸಿಗುತ್ತೆ ಅಲ್ಲಿ. ಅಯ್ಯಪ್ಪ, ಅದೇನೋ ಲಾಸ್ಟ್ ಜನ್ಮದಲ್ಲಿ ಏನು ಪೇಂಟರ್ ಆಗಿದ್ಲೋ ಏನೋ ಗೊತ್ತಿಲ್ಲ.
ಇಲ್ಲ ಏನಾದರೂ ಇದನ್ನಾಗಿದ್ದ ಪೇಂಟ್ ಆರ್ಟಿಸ್ಟ್ ಆಗಿದೆ ಏನಾದರೂ? ಹಾಂ, ಪೇಂಟ್ ಆರ್ಟಿಸ್ಟ್ ಆಗಿದ್ದ? ಅವಳ ಮುಖದ ಮೇಲೂ ಬರ್ಕೋತಾಳೆ. ಎಲ್ಲಿ ಕೈ ತೋರ್ಸು. ಕೈ ಕಾಲು ಇಲ್ಲೆಲ್ಲ ತೊಡೆ ಮೇಲೆಲ್ಲ ಬರ್ಕೊಂಡಿದ್ದಾಳೆ ಅವಳು.
ಇದು ನೋಡ್ರಿ, ಪೇಪರ್ ಮೇಲೆ ಹೆಂಗ್ ಗಿಚ್ತಾಳೆ ನೋಡಿ, ಹೆಂಗ್ ಗಿಚ್ತಾಳೆ.
ಏನು ಹುಡುಗಿನೋ ಏನೋ, ಎಷ್ಟೇ ಎತ್ತಿಟ್ಟಿರ್ತೀವಿ ಗೊತ್ತಾ, ಸಿಗಬಾರ್ದು ಪೆನ್ಗಳು, ಸ್ಕೆಚ್ ಪೆನ್ಸ್ ಅಂತ. ಅದು ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ, ಇವಳಿಗೆ ಎಲ್ಲ ಸಿಗುತ್ತೆ ನೋಡಿ. ಸೋಫಾ ಮೇಲೂ ಗೀಚೋಳೆ ಇಲ್ಲಿ ಎಲ್ಲ ಹೆಂಗೆ ಗೀಚಾಕೋಳೆಲ್ಲ ಎಲ್ಲಿ ಹೌದು.
ನೋಡಿ.
ಸೊ ಎಲ್ಲಂದರೆ ಹಾಂ ನೋಡಿ ನೋಡಿ ಅಂತೆ, ನೋಡಿ ಎಲ್ಲ ಗೀಚ್ಬಿಟ್ಟು ನೋಡಿ ನೋಡಿ ಅಂತೆ.
ನೋಡಿ ನೋಡಿ.
ಗುದ್ದು ಬಿಟ್ರೆ ಹಂಗೆ ಗುದ್ಲ ಹಂಗೆ ತಿಂದಿರೋದೆಲ್ಲ ಆಚೆ ಬರಬೇಕು. ಗುದ್ದು ಬಿಡ್ಲಾ? ಹಾಂ, ಗೀಚ್ತೀಯ ಹಂಗೆ ಎಲ್ಲ ಕಡೆ? ಹಾಂ, ಪ್ರಕುಲ್ ಚಿಕ್ಕೋನಿದ್ದಾಗ ಒಂದು ದಿನ ಒಂದು ಚೂರು ಗೀಚಿರ್ಲಿಲ್ಲ, ಇವಳು ಇಷ್ಟು ಗೀಚಾಡ್ತಾವಳು ಇವಾಗ.
ಒಂದು ಪೆನ್ನು ಮುಟ್ಟಿಲ್ಲ ನಾನು.
ಇನ್ನ ಹೆಣ್ಮಕ್ಳ ಬಗ್ಗೆ ಗೊತ್ತೇ ಇದೆ, ಏನೇ ಬಂದ್ರು ಏನೇ ಆದ್ರೂ ಕೆಲ್ಸ ಮಾಡೋದಂತೂ ಬಿಡಲ್ಲ. ನನಗಂತೂ ಸಂಡೇನೆ ಅಲ್ವಾ ಫ್ರೀ ಸಿಗೋದು. ಸೊ ಹಾಗಾಗಿ ಗಾಡಿ ವಾಶ್ ಮಾಡೋದು, ಇದಕ್ಕೂ ಮುಂಚೆನೆ ಡಿಂಕುಗೆ ಸ್ನಾನ ಮಾಡಿಸಿದ್ದೆ. ಸೊ ಡಿಂಕುಗ್ ಸ್ನಾನ ಮಾಡಿಸ್ಬಿಟ್ಟು ನಾನು ಗಾಡಿ ವಾಶ್ ಮಾಡ್ತಾ ಇದ್ದೆ. 2 ವೀಕ್ಸ್ ಆಯ್ತು ಅವನಿಗೂ ಮಾಡ್ಸಿರ್ಲಿಲ್ಲ, ನಾನು ಗಾಡಿ ವಾಶ್ ಕೂಡ ಮಾಡಿರ್ಲಿಲ್ಲ. ಸೊ ಹಂಗಾಗಿ ಹಿಂಗೆ ಬಿಟ್ರೆ ತುಂಬಾ ಹಾಳಾಗ್ಬಿಡುತ್ತೆ. ಮತ್ತೆ ನಂಗೇನ್ ಗೊತ್ತಾ, ಮಕ್ಳ ತರ ನೋಡ್ಕೋಬೇಕು ಗಾಡಿನೂ ಕೂಡ. ಅದೇ ನಮ್ಮ ಮನೇಲಿ ಎಲ್ರು ಫಾಲೋ ಮಾಡೋದು. ಒಂದು ಚೂರು ಕೂಡ ಗಲೀಜಾದ್ರೂ ಅಷ್ಟೇ ತೊಳೆದ್ ಬಿಡ್ತೀವಿ ಗಾಡಿಗಳು. ಇನ್ನು ಡಿಂಕುಗೂ ಅಷ್ಟೇ ಸ್ನಾನ ಮಾಡಿಸ್ಬಿಟ್ಟು ಸರಿ ನಾವು ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ನಿಧಾನಕ್ಕೆ ಕೆಲ್ಸಗಳನ್ನ ಮಾಡ್ಕೊಳ್ತಾ ಇದ್ದೆ. ಒಂದ್ ಸ್ವಲ್ಪ ರೆಸ್ಟ್ ತಗೊಳ್ಳೋದು, ಕೆಲ್ಸ ಮಾಡೋದು, ಈ ರೀತಿ ಮಾಡ್ತಾ ಇದ್ದೆ.
ಫ್ರೆಂಡ್ಸ್, ಇಲ್ಲಿ ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ. ಇದ್ದಕ್ಕಿದ್ದಂಗೆ ಈಗಲೂ ಜೋರಾಗಿ ಬಂದ್ಬಿಡ್ತು. ನೋಡಿದ್ರಲ್ಲ, ಫುಲ್ ಮರ ಎಲ್ಲ ಹಂಗೆ ಹಿಂಗೆ ಫುಲ್ಲು ಬಿದ್ದೋಗ್ತಿದೆ ಅನ್ನೋ ಥರ ಬಂತು ಗಾಳಿ ಮಳೆ ಎಲ್ಲ. ಇದು ORS ನೀರು ಕುಡಿತಾನೆ ಇದ್ದೀನಿ ಅವಾಗವಾಗ. ಬಟ್ ಕೆಲಸಗಳು ಮಾಡಲೇಬೇಕಲ್ವ, ಹುಷಾರಿಲ್ಲ ಅಂತ ಮಲ್ಕೊಂಡ್ರೆ ಪೆಂಡಿಂಗ್ ಇರುತ್ತೆ. ಸಿಗೋದೇ ಸಂಡೇ. ಸುಮ್ಮನೆ ರೆಸ್ಟು ಮಾಡಿದೆ ಮಧ್ಯದಲ್ಲಿ, ಹಾಗೆ ಕೆಲಸನೂ ಮಾಡಿದೆ. ಇವಾಗ ಜಸ್ಟ್ ಸ್ನಾನ ಮಾಡಿಕೊಂಡೆ, ರಿಲೀಫ್ ಆಯಿತು. ಫುಲ್ ಎಣ್ಣೆ ಎಲ್ಲ ಹಚ್ಕೊಂಡ್ಬಿಟ್ಟಿದ್ನಲ್ಲ, ಈಗ ಹೋಗಿ ಒಂದು ಸ್ವಲ್ಪ ತರಕಾರಿ ಹಣ್ಣು ತರಬೇಕು. ಹಣ್ಣು ಏನೂ ಇಲ್ಲ, ಮಕ್ಳಿಗಿಲ್ಲ. ಆಮೇಲೆ ನನಗೆ ನಾಳೆಯಿಂದ ಬಾಕ್ಸಿಗೆ ಬೇಕಾಗುತ್ತೆ. ನನಗೆ ಹಣ್ಣಿಲ್ಲ ಅಂದರೆ ಆಫೀಸ್ಗೆ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಇದು ORS ನೀರು ಆಗ ಕುಡಿತಾ ಇದ್ದೀನಿ. 24 ಅವರ್ಸಲ್ಲಿ ಮುಗಿಸ್ಬೇಕಿದು, ಹಾಗಾಗಿ.
ಸೊ ದೋಸೆ ಕೂಡ ನೆನಾಕಿದ್ದೀನಿ, ಅದನ್ನು 8 ಗಂಟೆ ಅಷ್ಟೊತ್ತಿಗೆ ರುಬ್ಬಬೇಕು, ನಾಳೆ ಬೆಳಗ್ಗೆ ದೋಸೆಗಾಗುತ್ತೆ ಅಂತ. ನಾಳೆ ಪ್ರಫುಲ್ಗೆ ಎಕ್ಸಾಮ್ ಇದೆ, ಹಾಗೆ ನಾಳೆ ಲಶಿಕಾಗೆ ಮೀಟಿಂಗ್ ಇದೆ, ಪೇರೆಂಟ್ಸ್ ಮೀಟಿಂಗ್ ಇದೆ. ಅವಳು ಒಂದು 10:30 to 11 ಏನೋ ಇದೆ. ಸೊ ಹೋಗಿ ಪರ್ಮಿಷನ್ ಕೇಳ್ಕೊಂಡು ಹೋಗಿ ಅಟೆಂಡ್ ಮಾಡಿ ಬರಬೇಕು. ಅದು ಬೇರೆ ಇದೆ ನಾಳೆ ಕೆಲಸ ನನಗೆ. ಫಸ್ಟ್ ಮೀಟಿಂಗ್ ಅಲ್ವಾ, ಹೋಗಲೇಬೇಕು, ಯಾವುದು ಕೂಡ ಮಿಸ್ ಮಾಡ್ಕೊಳಕ್ಕಾಗಲ್ಲ, ಮಿಸ್ ಮಾಡಲೂಬಾರ್ದು. ಸೊ ಇವಾಗ ನಾನು ಮಕ್ಕಳು ಹೊರಡ್ತೀವಿ. ಅಪ್ಪ ಅಮ್ಮ ಇನ್ನು ಧೂಳು ಎಲ್ಲ ಡಸ್ಟಿಂಗ್ ಮಾಡ್ತಿದ್ದಾರೆ ಮೇಲಿರೋದೆಲ್ಲ. ಸೊ ಇವಾಗ ನಾನೇನಾದರೂ ಮಾಡೋಕ್ಕೋದ್ರೆ ಇನ್ನೂ ವಿಪರೀತ ಆಗುತ್ತೆ ನನಗೆ. ಹಾಗಾಗಿ ನಾನು ಸ್ವಲ್ಪ ಸೈಲೆಂಟಾಗಿದ್ದೀನಿ, ಆಫೀಸ್ಗೆ ಹೋಗ್ಬೇಕಲ್ವ ನಾಳೆ ಅಂತ.
ತರಕಾರಿ ಪೂರಾ ಖಾಲಿಯಾಗಿತ್ತು. ಒಂದ್ ಸ್ವಲ್ಪ ಮೂಲಂಗಿ ಏನೋ ಇತ್ತು ಅಷ್ಟೇ. ಒಂದ್ ಸ್ವಲ್ಪ ತರಕಾರಿ ಎಲ್ಲ ತಗೊಂಬಂದು ನಾನು ಮಕ್ಳಿಬ್ರು ಹೋಗಿದ್ವಿ. ಆಲ್ಮೋಸ್ಟ್ ನಂಗೆ ಕ್ಲಿಯರ್ ಆಗ್ತಾ ಇತ್ತು. ಬಟ್ ಒಂದ್ ಸ್ವಲ್ಪ ಏನ್ ಗೊತ್ತಾ, ನಿಂತ್ಕೊಂಡು ಜಾಸ್ತಿ ಕೆಲಸ ಮಾಡಿದ್ರೆ ಆಯಾಸ ತರ ಆಗೋದು ಎಲ್ಲ ಇತ್ತು. ಬಟ್ ಆಗಾಗ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೆ. ಹಾಗೆ ಸ್ವಲ್ಪ ಫ್ರೂಟ್ಸ್ ಕೂಡ ತಗೊಂಬಂದೆ, ಆರೆಂಜು, ಕಿವಿ ಮತ್ತೆ ಪೈನಾಪಲ್, ಸ್ವಲ್ಪ ವಿಟಮಿನ್ ಸಿ ಇರೋದು. ಮತ್ತೆ ಕಿವಿ ಕೂಡ ಇವಾಗ ತುಂಬಾನೇ ತಿನ್ಬೇಕು, ಪ್ಲೇಟ್ಲೆಟ್ಸ್ ಎಲ್ಲ ತುಂಬಾ ಜಾಸ್ತಿ ಆಗುತ್ತೆ. ಸೊ ಯಾವಾಗ್ಲೂ ತಿಂದ್ರೂನು ತುಂಬಾನೇ ಒಳ್ಳೇದು ಅಲ್ವಾ, ಹಂಗಾಗಿ ಕಿವಿ ಯಾವಾಗ್ಲೂ ನಾನು ತರ್ತಾನೆ ಇರ್ತೀನಿ. ಇನ್ನ ಹಾಲು ಕುಡಿತಾ ಇದ್ವಿ. ಸೊ ನಾನು ಅವ್ರ ಮಕ್ಳಿಗೆ ತಣ್ಣಗ್ ಮಾಡ್ತಾ ಇದ್ದೆ. ಸರಿ ಅಷ್ಟೊತ್ತಿಗೆ ನಾನು ಕುಡಿಯೋಣ ಅಂದ್ಬಿಟ್ಟು ಕುಡ್ದೆ. ಸೊ ದೋಸೆಗೆ ನೆನೆ ಹಾಕಿದ್ನಲ್ಲ, ಅದನ್ನು ರುಬ್ತಾ ಇದ್ದೆ. ಅಮ್ಮ ಇನ್ನೂ ಕೆಲ್ಸ ಆಗಿರ್ಲಿಲ್ಲ, ಪ್ರತಿ ಕಡೆ ಮನೆ ದೊಡ್ಡದಾಗಿರೋದ್ರಿಂದ ಅಪ್ಪ ಅಮ್ಮ ಇಬ್ರು ಧೂಳು ಹುಡ್ಕೊಂಡ್ ಬರ್ತಾ ಇದ್ರು. ಇನ್ನ ನಾನ್ ಧೂಳಲ್ಲಿ ಹೋದ್ರೆ ನಾನು ಇನ್ನ ಮತ್ತೆ ಎದ್ದೋಳಲ್ಲ ಆಫೀಸ್ಗೆ ಅಂದ್ಬಿಟ್ಟು ನಾನು ಆ ಕಡೆಗೆ ಹೋಗ್ಲಿಲ್ಲ. ಜಸ್ಟ್ ಏನು ಸಣ್ಣ ಪುಟ್ಟ ಕೆಲ್ಸ ಏನಿದೆ ಅದನ್ನ ನಾನು ಮಾಡ್ಕೋತಾ ಇದ್ದೆ ಅಷ್ಟೇ. ಸೊ ರುಬ್ಬಿಟ್ಟು ಹೋಗಿ ಮಲ್ಕೋಬೇಕು. ತುಂಬಾನೇ ಅಲ್ಲಿಗೆ ಸುಸ್ತಾಗ್ತಿತ್ತು. ಆ ಟ್ಯಾಬ್ಲೆಟ್ಸ್ ಬೇರೆ ತಗೊಂಡ್ರೆ ಇನ್ನೂ ಒಂಥರ ಡ್ರೌಸಿನೆಸ್ ತರ ಫೀಲ್ ಆಗ್ಬಿಡುತ್ತಾ, ಏನೋ ಒಂಥರ ಮತ್ ಮತ್ ತರ ಇರುತ್ತೆ, ಮಲ್ಕೋಬೇಕು ಅನ್ಸುತ್ತೆ ತುಂಬಾ ಹೊತ್ತು. ಸೊ ದೋಸೆ ಹಿಟ್ಟು ಕೂಡ ರುಬ್ಬಿದಾಯ್ತು. ಒಂದ್ ಇದ್ರಲ್ಲಿ ಇಡ್ತಾ ಇದ್ದೀನಿ, ಜಾಸ್ತಿ ಉಬ್ಬು ಬಿಟ್ರೆ ಮತ್ತೆ ವೇಸ್ಟ್ ಆಗ್ಬಿಡುತ್ತಲ್ವಾ ಚೆಲ್ಲೋಗ್ಬಿಟ್ರೆ ಅಂತ. ಇನ್ನ ಎಲ್ಲ ಈ ತರ ಆರ್ಗನೈಸ್ ಮಾಡಿದೀನಿ ತರಕಾರಿ ಎಲ್ಲ ತಂದು. ಸೊ ಈ ತರ ಬಾಕ್ಸಸ್ ಎಲ್ಲ ಫ್ಲಿಪ್ಕಾರ್ಟ್ ಅಲ್ಲೇ ಸಿಗುತ್ತೆ, ತುಂಬಾ ಸಲ ತೋರಿಸಿದೀನಿ. ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತೆ ಬೆಟ್ಟದ ನೆಲ್ಲಿಕಾಯಿ, ಅದನ್ನೆಲ್ಲ ಒಂದೊಂದ್ ಸಪರೇಟ್ ಬಾಕ್ಸ್ ಇಡ್ತೀನಿ. ಇಲ್ಲಿ ಟೊಮ್ಯಾಟೊ, ಒಂದ್ ಸ್ವಲ್ಪ ಬೆಂಡೆಕಾಯಿ ಇತ್ತು ಅಲ್ಲಿ ಇಟ್ಟಿದ್ದೆ. ಅಂಡ್ ಅವರೆಕಾಯಿ ಕೂಡ ತಂದಿದ್ವಿ, ಅದನ್ನು ಕೂಡ ಸುಲ್ದು ಈ ಕಡೆ ಹಾಕಿದ್ವಿ. ಸಾಂಬಾರ್ಗೆ ಒಂದ್ಸಲ ಆಗುತ್ತೆ ಅಂತ ತಂದೆ, ಸುಲ್ದು ನಾ ಇಟ್ಟಿದ್ದೀನಿ ನಾನು ಫ್ರಿಡ್ಜ್ ಅಲ್ಲೇ. ಆಮೇಲೆ ಇಲ್ಲಿ ಒಂದ್ ಸ್ವಲ್ಪ ಏನೇನ್ ಬೇಕು, ದೊಡ್ಡ ದೊಡ್ಡ ಐಟಮ್ಸ್, ಈ ಹಾಗಲಕಾಯಿ, ಹೀರೆಕಾಯಿ, ಬೀಟ್ರೂಟು, ಪೊಟ್ಯಾಟೊ ಇವೆಲ್ಲಾನು. ಸೊ ಎಲ್ಲ ಈ ತರ ಆರ್ಗನೈಸ್ ಮಾಡಿದೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಮತ್ತೆ ಮುಂದಿನ ವ್ಲಾಗ್ ಅಲ್ಲಿ ಸಿಗ್ತೀನಿ. Be careful, take care, bye bye.